ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಕ್ಕಳ ಸಮೇತ ಎಲ್ಲರನ್ನೂ ಕರ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀರಾ. ಅದೇ ನಮ್ಮೂರ ಪಕ್ಕದಲ್ಲಿ ನಡೆಯುವಂಥ ಬೀಬಿ ಬೆಟ್ಟದ ಜಾತ್ರೆ ಇತ್ತು. ಭಾರಿ ದನ ಕರುಗಳ ಜಾತ್ರೆ, ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಅದಕ್ಕೆ ಅಂತ ಇವತ್ತು ಹೋಗ್ತಾ ಇದ್ದೀವಿ. ನೆನ್ನೆನೇ ಹೋಗಬೇಕಿತ್ತು, ಆದರೆ ಟೈಮ್ ಸಾಕಾಗಲಿಲ್ಲ. ಇನ್ನೇನು ಬಂದ್ವಿ ನೋಡಿ ನೋಡಿ ಬೆಟ್ಟದ ಹತ್ರ ಇದೆ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಇವಾಗ ತಾನೇ ಬಂದ್ವಿ, ಗಾಡೀಲಿ ಬಂದ್ವಿ. ಆದರೆ ಮಕ್ಕಳು ಕರ್ಕೊಂಡು ಹಿಂಸೆ ಏನೂ ಮಾಡಲಿಕ್ಕಾಗಲ್ಲ, ಬರಲೇಬೇಕಲ್ಲ. ನೋಡಬೇಕು ಅಂದಾಗ ಇವನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು. ನೋಡಿ ಸ್ವಲ್ಪ ಕಟ್ಟಿದೆ, ನಿನ್ನೆ ಬರಬೇಕಿತ್ತು, ಸ್ವಲ್ಪ ಖಾಲಿ ಆಗಿಬಿಟ್ಟಿದೆ. ಇವತ್ತು ಬಂದಿರೋದ್ರಿಂದ ಸ್ವಲ್ಪನೇ ಇದೆ. ಇದನ್ನೇ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಮನೆಗೆ ಹೋಗೋದೆ. ನೋಡಿ ಕಾಟೇರ ಸಿನಿಮಾದಲ್ಲಿ ಇತ್ತಲ್ಲ ಎಮ್ಮೆ, ಅದಿದೆ ಅಂತ ಹೇಳಿ ಅಲ್ಲಿ ಹೇಳ್ತಾಯಿದ್ರು. ಹಾಗೆ ಅದನ್ನು ನೋಡಿಕೊಂಡು ಈಗ ಹೋಗ್ತಾ ಇದ್ದೀವಿ. ನಿನ್ನೆ ಬಂದಿದ್ದರೆ ಮದುವೆ ಇತ್ತು, ದರ್ಶನ್ ಅಣ್ಣನ ಹೆಂಡತಿ ವಿಜಯಲಕ್ಷ್ಮಿ ಅಕ್ಕ ಅವ್ರು ಕೂಡ ಬಂದಿದ್ರಂತೆ. ನೋಡ್ಬೋದು, ತುಂಬ ಆಸೆ ಇತ್ತು, ಆದರೆ ನೋಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟ್ರೈ, ಇನ್ನೊಂದು ಸಲ ಟ್ರೈ ಮಾಡೋಣ ನೆಕ್ಸ್ಟ್ ಸಲಿಗೆ. ನೆಕ್ಸ್ಟ್ ಸಲ ಬಂದಾಗ, ಈ ಸಲ ಜಾತ್ರೆ ಮುಗೀತು, ನೆಕ್ಸ್ಟ್ ಮಾತ್ರ ಈ ವಿಡಿಯೋ ನೋಡಿದವರು ನೆಕ್ಸ್ಟ್ ಟೈಮ್ಗೆ ಮರಿದೇನೆ ಈ ನಮ್ಮೂರ ಪಕ್ಕದಲ್ಲಿ ನಡೆಯುವಂಥ ಬೀಬಿ ಬೆಟ್ಟ ಜಾತ್ರೆಗೆ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ದನಗಳಿಗೆ ಯಾರ್ಯಾರು ಇಷ್ಟ, ಹಳ್ಳಿಕಾರ್ ಜೈ ಹಳ್ಳಿಕಾರ್ ಅನ್ನೋರು ಬಂದು ನೋಡಿ, ತುಂಬಾ ಇಷ್ಟ ಆಗುತ್ತೆ ನಿಮಗಂತೂ.
ನಮಸ್ಕಾರ, ನಾವಿವತ್ತು ಬಂದಿರೋದು ಭಾರಿ ದನಗಳ ಜಾತ್ರೆ, ನಮ್ಮ ಬೀಬಿ ಬೆಟ್ಟ ಜಾತ್ರೆಗೆ ಬಂದಿದ್ದೀವಿ ನೋಡಿ. ಹಾಯ್ ಹೇಳಲಿ ಅಣ್ಣ.
ಹಾಯ್. ಹೋಗ್ಬಿಡಿ, ಹೆಂಗೆ ಹೇಳು ವಿಡಿಯೋ ನೋಡ್ಕೊಂಡು.
ಇವಾಗ ಅಲ್ಲಿ ಕಬಡ್ಡಿ ನಡೀತಿದೆ, ಕಬಡ್ಡಿಗೆ ಹೋಗ್ತಾ ಇದೀವಿ.
ಕಬಡ್ಡಿ ನಾವು ಆಡಿಕ್ಕಿಲ್ಲ ಒಟ್ನಲ್ಲಿ, ನೋಡಕ್ ಹೋಯ್ತೀವಿ.
ಬನ್ನಿ ಯಾವ ರೀತಿ ಆಡ್ತಾರೆ ಅಂತ ತೋರಿಸ್ತೀನಿ ನೋಡಿ. ಅಲ್ಲಿ ಎಷ್ಟೊಂದ್ ಜನ ಸೇರ್ಸಿದ್ದಾರೆ, ಅಲ್ಲಿ ಜಾಗ ಸಿಲ್ಲನೆ ಮೇಲೆಲ್ಲ ಹತ್ ಕೂತ್ಬಿಟ್ಟಿದ್ದಾರೆ ನೋಡಿ ಅಂತ ಹೇಳಿ.
ಮಾಡಿದಾರ.
ಉತ್ತಮವಾದ ದಾಳಿ, ಉತ್ತಮವಾದ ಹಿಡಿತ. ಸಾರಿ, ಥರ್ಡ್ ರೈಟ್ ಮಾಡಿಲ್ಲ ಮರಿದಾಳಿಯಲ್ಲಿ ಹೇಮಂತ ಹನುಮ. ಕಾದು ನೋಡಬೇಕಾಗುತ್ತದೆ ಏನು ಮಾಡ್ತಾರೆ ಅಂತ. ಉತ್ತಮ ಹೊಂದಾಣಿಕೆ ಹಿಡಿತ ಪರ್ಸಮಳ್ಳಿ ತಂಡದಿಂದ.
ಕ್ಯಾತ್ನಳ್ಳಿಯಾ? ಕ್ಯಾತ್ನಳ್ಳಿ.
6-3, 3 ಅಂಕಗಳ ಮುನ್ನಡೆಯಲ್ಲಿ ಪಟ್ಟಸಮ್ಮನಹಳ್ಳಿ ತಂಡ. ರೈಡ್ನಲ್ಲಿ ಭದ್ರ, ವೀರಭದ್ರ. ಮುಂದಿನ ಪಂದ್ಯ ಸುಂಕತಣ್ಣೂರು ವಿರುದ್ಧ ದೊಡ್ಡಬೆಡ್ರಳ್ಳಿ. ಎರಡೂ ತಂಡದ ಆಟಗಾರರು ಸಿದ್ಧತೆಗೆ ಒಳಪಡಬೇಕು. ಮತ್ತೆ ರೈಡ್ನಲ್ಲಿ ಕಂಸ.
ಅಲ್ಲಿಗೆ ಇದಾಕೋಬೇಕು, ಶೂ ಹಾಕೊಂಡಾಗ್ಬಾರ್ದು.
ರೈಡ್ನಲ್ಲಿ ಸಂಜಯ್ ಕಾಟೆ. 3.
ಹಾ. <laughs> ಅದೇ.
ಏಯ್ ಮಡಗು.
ವಿಡಿಯೋ ಮೆಮೊರೀಸ್.
ಓ.
ವಸ್ತು ಪ್ರದರ್ಶನ ಕೂಡ ಇತ್ತು. ಅಂದರೆ ಆ ಶಾಲೆಗಳಿಂದ ಒಂದೊಂದು ಊರಿಂದ ಒಂದು ಭಾವಚಿತ್ರಗಳ ಇದ್ದಿತ್ತು. ನೋಡೋಣ ಅಂತೇಳಿ ಇಲ್ಲಿ ಬಂದ್ವಿ. ಹಂಗೆ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರ ಮಗಳನ್ನ ಮಾತ್ರ ಬಿಡ್ತಾ ಇಲ್ಲಪ್ಪ. ನನ್ನ ಮಗನ ಎತ್ಕೊಂಡು ಹೋಗ್ತಾ ಇದ್ದೀನಿ.
ಅದು ಖರ್ಜೂರದ ಅಲ್ಲಿ ಅದೇನಾ ಅಣ್ಣ? ಅಣ್ಣ ಏನಿದೆ ಅದರಲ್ಲಿ?
ಮರಿಗಳು.
ಏನ್ ಮೀರೆ ನೋಡಿಲ್ವಾ ಚಂದನ?
ಕಾಣ್ತಾನೆ ಇಲ್ಲ ಅಲ್ಲಿ ನಂಗೆ.
ಇಟ್ಕತ್ತೆ ತಡಂತ.
ಇಲ್ಲಿ ಇಲ್ವ, ಇಲ್ಲಿ ನಂಜುಂಡ ಇಲ್ಲಿ.
ನಮ್ ಮಲ್ಲಿಗೆರೆಲ್ಲ ಚೆನ್ನಾಗವಪ್ಪ, ಏನಿಲ್ಲ ಅಲ್ವಾ?
ಹಾಯ್ ಕರಿ ಅವನು ನೋಡಿ, ಯಾವ್ದಾರ ಒಂದು ಎಣ್ಣಿದೆ ನೋಡಿ. ಇವ್ರಿಗೆ. ಯಾರಿದಾರಣ್ಣ ನಿಮ್ಮ ಮಿತ್ರರು? ಇಲಾಖೆ ಯಾರಿದಾರ? ಮನ್ಸ್ಬಿಟ್ಟು ಹೋಗೋದು ನಡೀರಿ ಮತ್ತೆ ಹರಿಸೋಣ. ಅಲ್ಲಿ ನೋಡಲ್ಲ ಹವಿ, ಅವ್ರ ಮಗಳಿಗೆ ಏನ್ ಇದಾಗ ಹೇಳ್ತಾವ್ರೆ. ನಾವು ಬರ್ತೀವಿ ಹೇಳಿ.
ನಾನು ಮಾಡಿದ್ದು.
ಮಲ್ಲಿಗೆರೆದಾಯ್ತಾ?
ಬೆಳ್ಳಾಳೆ ಸರ್ಕಲ್ ಇದು.
ಅಂಗನವಾಡಿ ಕೇಂದ್ರ.
ಬೆಳ್ಳಾಳೆ.
ಮೇಲುಕೋಟೆ ವೃತ್ತ.
ಜಾಸ್ತಿ ತೋರಿಸ್ತೀನಿ.
ಅಪ್ಪನೇ ಮಾಡಿರೋದು. ಏನ್ ಚೆನ್ನಾಗಿ ಹೇಳ್ತಾ ಇದ್ದೀರಾ. ಇಲ್ಲಿ ನೋಡಿ, ಇವನ್ಗೊಂತೆ ತೋರಿಸಿ.
ಎಷ್ಟು ಹಂಗೆ ತೋರಿಸ್ತೀನಿ, ತೋರಿಸ್ತೀನಿ ಅವನಿಗೆ. ಫ್ರೂಟ್ಸು, ತರಕಾರಿ.
ಮಲ್ಲಿಗೆರೆ ಸ್ಕೂಲ್ ಆಯ್ತಣ್ಣ?
ವಾಟ್ಸ್ಆ್ಯಪ್ ನೋಡಲ್ಲ.
ಮಲ್ಲಿಗೆರೆ ಸ್ಕೂಲ್.
ಅಲ್ಲೇ.
ಹಾಂ.
ಒಂದು ಮ್ಯಾಗ್ನೆಟ್ ಯಾವ ಥರ ಸಜಾತಿ ಧ್ರುವಗಳು ವಿಕರ್ಷಿಸ್ತವೆ ಮತ್ತೆ ವಿಜಾತಿ ಧ್ರುವಗಳು ಆಕರ್ಷಿಸ್ತವೆ, ಆ ರೀತಿ. ಸೊ ಈ ರೀತಿ ಇಟ್ಟಾಗ ಇದು ವಿಜಾತಿ ಧ್ರುವಗಳು. ಸೊ ಇವು ಅಂಟುತ್ತಾ ಇಲ್ಲ ಇಲ್ಲಿ. ಸೊ ಅದರಿಂದ ಪೆಟ್ಟಿಗೆ ಈ ತೆಗೆದು ಹೊರಗಡೆ ಎಸೆದಿದೆ, ಹೊರಗಡೆ ಬರಲ್ಲ. ಸೊ ಇದು ಲಾಕ್ ಆಗಿದೆ.
ಲಾಕ್ ಆಗಿದೆ.
ಸೊ ಈಗ ವಿಜಾತಿ ಧ್ರುವಗಳು.
ಇಲ್ಲೇನಾಯ್ತು, ಮ್ಯಾಗ್ನೆಟಿಕ್ ಲಿಂಬ್ ಇರುತ್ತೆ ಒಳಗಡೆ ಒಂದು. ಆ ಲಿಂಬು ಮೇಲ್ಗಡೆ ಬರುತ್ತೆ. ಮೇಲ್ಗಡೆ ಬಂದಾಗ ಇದು ಆರಾಮಾಗಿ ಓಪನ್ ಆಗುತ್ತೆ.
ಓಕೆ.
ಹೆಂಗೈತೆ?
ನಮ್ಮೂರ್ ಸ್ಕೂಲ್ದಲ್ವಾ? ನೋಡಿ ಫ್ರೆಂಡ್ಸ್, ಇದು ನಮ್ಮೂರ್ ಸ್ಕೂಲು, ಮಲ್ಲಿಗೆರೆ ಸ್ಕೂಲ್ದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಮದುವೆ ಆಗೋರೆ, ಮದುವೆ ಆಗೋರೆ ನೋಡಿ. ಕಿಲಕ್ಲ ಹುಡುಗಿರು ಸಿಂಗಲ ಅಬ್ಬೇ.
ಅಯ್ಯೋ, ಚೆನ್ನಾಗೈತಲ್ವಾ?
ಹಾಂ, ನಡಿ ಹುಲಿ, ಫೋಟೋ ತಕ್ಷಣ ತಡೆಯೋ.
ಬಾ ಬಾ. ರಾಗಿಣ ಅನ್ಬೇಡವಾ, ನಿನ್ ಮನೆ ಚೆನ್ನಾಗಿ ಬರ್ತದೆ.
ಹಾ, ಹೊಡಿತಾರ ಅವರು.
ಅಲ್ಲಿ ಇಲ್ಲಿ ಪೂವ. ಇಲ್ಲ.
ಇವು ಗುರು, ಇವು ದರ್ಶನ್ ತಾನೆ? ದರ್ಶನ್ ನಾವು.
ದರ್ಶನ ಅವಣ.
ಕಟ್ಟಿದಂತೆ ಕಲ.
ಇವೆಲ್ಲ ದರ್ಶನ ಅವ್ರುಯಾ?
ಇಲ್ಲಿ ನೋಡಿ ಹೆಂಗ ಆಡ್ತಾವನೆ ಗುರು. ಹಾಯ್ ಫ್ರೆಂಡ್ಸ್, ನೋಡಿ ದರ್ಶನ್ನ ಎತ್ತುಗಳು, ಕುರಿ ಮರಿಗಳು. ಇಲ್ಲ, ಫೋಟೋ ತೆಗಿಲ್ಲ. ವಿಡಿಯೋ ಮಾಡ್ತಾನೆ, ತೆಗಿ ಫೋಟೋವಾ. ಐ ನಿಂತ್ಕೋ. ಬೇಬಿ ಜಾತ್ರೆಗೆ ಬಂದಿದ್ದೀವಿ, ಬೇಬಿಗಳು ನೋಡಕ್ಕೆ.
ಸಾಂಗ್ ಹೇಳು, ಹೇಳು.
ಚಾ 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 ಪಾ ಚಾ ಚಾ ಚಾ.
Wait, wait.
ಓನ.
ರೆಡಿ ಆಯ್ತು. ಮನೆ ಹೆಂಗಿದೆ? ಚೆನ್ನಾಗಿದಾ?
ಬಿಸಿ.
ನಮ್ಮಣ್ಣ ಬೈರಣ್ಣ.
ನಮ್ಮಣ್ಣ ಬೈರ.
ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶ್ರೀ ಶಿವಬಸವ ಸ್ವಾಮೀಜಿಯವರು, ಪೀಠಾಧ್ಯಕ್ಷರು, ಶ್ರೀ ರಾಮಯೋಗೇಶ್ವರ ಮಠ ಬೇಬಿ, ದಯಮಾಡಿ ವೇದಿಕೆಗೆ ಬರಬೇಕು. ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲು ಬಂದಿರತಕ್ಕಂಥ ಶ್ರೀ ಚಿಕ್ಕಮರಳಿ ಬೋರೇಗೌಡರು, ನಿವೃತ್ತ ಕನ್ನಡ ಪ್ರಾಧ್ಯಾಪಕರು, ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಪರಮೇಶ್ವರ್ ಅವರು, ನಿವೃತ್ತ ಶಿಕ್ಷಕರು, ಚಿಕ್ಕಾಳೆ, ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ರಾತ್ರಿ ಆಯ್ತಾ ಬಂತು, ನಾವು ಸ್ವಲ್ಪ ತಿಂದಿದ್ದಾಯಿತು, ಎಂಜಾಯ್ಮೆಂಟು, ಶಾಪಿಂಗ್ ಎಲ್ಲ ಮುಗೀತು. ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಇರುತ್ತೆ ಅನ್ಕೋತೀನಿ. ನಮ್ಮೂರ ಪಕ್ಕದಲ್ಲಿ ನಡೆಯುವಂಥ ಬೇಬಿ ಬೆಟ್ಟ ಜಾತ್ರೆ, ಹಳ್ಳಿಕಾರ್, ಜೈ ಹಳ್ಳಿಕಾರ್ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ.